ಇಲ್ಲಿ ಸೇರಿರ್ತಕ್ಕಂಥ ಗೋಷ್ಠಿಯನ್ನು ನಮ್ಮ ನಾಗರಾಜಣ್ಣ ಅವರ ಸಮ್ಮುಖದಲ್ಲಿ ಎಲ್ಲ ನಮ್ಮ ಹೆಚ್ಕೊಲ್ಲಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಚುನಾವಣೆ ನಿನ್ನೆ ನಡೆದಿದ್ದು ಆ ಚುನಾವಣೆಯಲ್ಲಿ ಆ ಚುನಾವಣೆಯಲ್ಲಿ ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜಣ್ಣ ಮತ್ತು ತಾಲೂಕಿನ ನಿರ್ದೇಶಕರಾಗಿರ್ತಕ್ಕಂಥ ನಾಗರಾಜಣ್ಣ ಅವರು ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಬಿ ವಿ ಸಾಮೇಗೌಡರು ನಮ್ಮ ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಘುಪತಿ ರೆಡ್ಡಿ ಅಣ್ಣ ಅವರು ಎಲ್ಲರೂ ಸೇರಿ ನಮಗೆ ಇವತ್ತು ಒಂದು ತಾಲೂಕು ಮಟ್ಟದಲ್ಲಿ ನಮ್ಗೆ ಸಹಕಾರ ಕೊಟ್ಟು ಏನು ನೀವು ಈ ಚುನಾವಣೆಯಲ್ಲಿ ಗೆದ್ದು ಬರಬೇಕು ಅಂತೇಳಿ ಏನು ನಮಗೆ ಮಾರ್ಗದರ್ಶನ ಕೊಟ್ಟಿದ್ರೋ ಅದರ ಪ್ರಕಾರವಾಗಿ ಇಚ್ಗೊಲ್ಲಳ್ಳಿ ಗ್ರಾಮದ ಎಲ್ಲಾ ನಮ್ಮ ಮುಖಂಡರು ನಮ್ಮ ಸೋಮಶೇಖರ್ ಗೌಡ್ರ ನಮ್ಮ ಚಿಕ್ಕಪ್ಪ ಆಗಿರ್ತಕ್ಕಂಥ ಜಿ ವಿ ಮಂಜುನಾಥ್ ಆಗ್ಬೋದು ನಮ್ಮ ಜಿ ವಿ ಚಂದ್ರಪ್ಪ ಆಗ್ಬೋದು ಪಿ ಎಚ್ ಚಂದ್ರಪ್ಪ ಆಗ್ಬೋದು ಶ್ರೀನಾಥ್ ಆಗ್ಬೋದು ಇನ್ನೂ ಊರಿನಲ್ಲೇ ಉಳ್ಕೊಂಡಿದ್ದಾರೆ ಕೆಲವರು ಬರಕ್ ಅವರೆಲ್ಲ ನಾಯಕರ ಸಮ್ಮುಖದಲ್ಲೂ ಕೂಡ ಇವತ್ತು ಇಚ್ಕೊಲಳ್ಳಿ ಡೈರಿ ಚುನಾವಣೆಯಲ್ಲಿ ನಮ್ಮ ಪಕ್ಷ ಇವತ್ತು ಜೈಬೇರಿ ಬಾರಿಸಕ್ಕೆ ಇವೆಲ್ಲ ಕಾರಣಕರ್ತರು ಇವರೆಲ್ಲ ಕಾರಣಕರ್ತರಾಗಿರೋದ್ರಿಂದ ಮೊದಲನೇದಾಗಿ ಅವ್ರಿಗೆಲ್ಲರಿಗೂ ನಮ್ಮ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅದೇ ರೀತಿಯಾಗಿ ಪ್ರತಿಯೊಬ್ಬ ಪ್ರತಿಯೊಬ್ಬ ನಮ್ಮ ಏನು ಚುನಾವಣೆಗೆ ನಿಂತಿರ್ತಕ್ಕಂಥ ನಮ್ಮ ನಿರ್ದೇಶಕ ಇವತ್ತೇನು ಎದ್ದು ಬಂದಿದ್ದಾರೋ ನಮ್ಮ ದುರಾದೃಷ್ಟ ಏನು ಅಂದ್ರೆ ಇಬ್ಬರು ಲಾಟ್ರಿಯಲ್ಲಿ ಎಲ್ಲಿ ಹೋಗಿರ್ತಕ್ಕಂಥ ಲಾಟ್ರಿಯಲ್ಲಿ ಪಾಪ ಪರಾಭವಗೊಂಡಿರ್ತಕ್ಕಂತ ನಿರ್ದೇಶಕರು ಕೂಡ ನಾನು ಅಭಿನಂದನೆ ಸಲ್ಲಿಸ್ಬೇಕು ಈ ಸಂದರ್ಭದಲ್ಲಿ ನಮ್ಮ ಏನ್ ಇವತ್ತು ಗೆದ್ದಿದೀವೋ ನಿಂತಿದ್ದೀವೋ ಅಂತ ಅವರೆಲ್ಲ ಸೇರಿ ಹಗಲು ರಾತ್ರಿ ದುಡಿದು ಪಕ್ಷ ನಮ್ಮ ಜೆಡಿಎಸ್ ಪಕ್ಷಕ್ಕೆ ಇವತ್ತು ಗೌರವ ತಂದು ಕೊಟ್ಟಿದ್ದಾರೆ ನಮ್ಮ ಹೆಚ್ಚಗೊಳ್ಳಿ ಹೆಚ್ಕೊಳ್ಳಿ ಗ್ರಾಮದಲ್ಲಿ ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಮ್ಮ ನಿರ್ದೇಶಕರನ್ನ ಮುಂದಿನ ದಿನಗಳವರ ಅಧ್ಯಕ್ಷರು ಆಗ್ತಾರೆ ಅಂತ ಹೇಳ್ಬಿಟ್ಟು ನಮ್ಗೆ ನೂರ್ಗ್ ನೂರು ನಮ್ಗೆ ಒಂದು ಕ್ಲಿಯರೆನ್ಸ್ ಇದೆ ಅವ್ರು ಹಾಕ್ತಾರೆ ಅವರ ಸಮ್ಮುಖದಲ್ಲಿ ನಮ್ಮ ಹೆಚ್ಕೊಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಇನ್ನು ಉನ್ನತೀಕರಣ ಮಾಡಿಕೊಂಡು ಎಲ್ಲ ನಮ್ಮ ರೈತಾಪ್ಯ ವರ್ಗದವ್ರಿಗೂ ಒಳ್ಳೆಯ ಒಂದು ಶುಭ ದಿನಗಳು ಬರಬೇಕು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ಕೇಳ್ಕೊಂತ ಇದಕ್ಕೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಎಲ್ಲರೂ ದುಡಿದಿರ್ತಕ್ಕಂತ ನಮ್ಮ ಎಲ್ರಿಗೂ ಹೆಚ್ಚುಕೊಳ್ಳಿ ಗ್ರಾಮಸ್ಥರಿಗೂ ಮತ್ತು ಆ ಹಾಲು ಉತ್ಪಾದಕರ ಸಹಕಾರ ಸಂಘದ ಏನು ನಮ್ಮ ಹಾಲಾಗ್ತಕ್ಕಂಥ ಎಲ್ಲ ರೈತಾಪ್ಯ ವರ್ಗದವರು ಕೂಡ ಇವತ್ತು ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ ಹೆಚ್ಚಿನ ಸುದ್ದಿಗಳಿಗಾಗಿ ಮುಳಬಾಗಲು ಟೈಮ್ಸ್ ಯೂಟ್ಯೂಬ್ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡಿ ಬೆಲ್ಲೈಕಾನ್ ಒತ್ತಿ